ನೋಡಿ, ನಾನು ಜಪಾನಲ್ಲಿ ಆ, ನಾಟಿ ಮಾಡೋದನ್ನ ನೋಡಿದ್ದೆ ಈ ಥರ ಡಿಫ್ರೆಂಟಾಗಿ. ನಂಗೆ ಗೊತ್ತಿಲ್ಲ ಇಂಡಿಯಾದಲ್ಲಿ ಯಾವ ಥರ ನಾಟಿ ಮಾಡ್ತಾರೆ ಅಂತ. ಜನರಲಿ ನಾನು ಕೈಯಲ್ಲಿ ನಾಟಿ ಮಾಡೋದನ್ನ ನೋಡಿದ್ದೀನಿ. ಬಟ್ ಇಲ್ಲಿ ಜಪಾನಲ್ಲಿ ನೋಡಿ, ಒಂದು ಒಬ್ಬ ಆ, ರೈತ ಮಿಷಿನಲ್ಲಿ ಆ ಥರ ಪೈರ್ನೆಲ್ಲ ಇಟ್ಕೊಂಡು ನಾಟಿ ಮಾಡೋದಕ್ಕೆ ಯಾವ ರೀತಿ ಮಾಡ್ತಿದ್ದಾನೆ ಅಂತ, ಎಷ್ಟು ಸುಲಭವಾಗಿ ಮಾಡ್ತಿದ್ದಾನೆ. ನಾನು ಕೇಳ್ಪಟ್ಟಂಗೆ ಜಪಾನಲ್ಲಿ ಈ ಥರ ರೈತರು ಬಂದ್ಬಿಟ್ಟು ಒಬ್ಬೊಬ್ಬರು ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ಆ ಥರ ಹೊಲ ಇಟ್ಕೊಂಡಿರ್ತಾರೆ. ಬಟ್ ಈ ಒಬ್ಬರೇ ನಾಟಿ ಮಾಡೋದೆಲ್ಲ ಮಾಡ್ತಾರೆ. ಆ್ಯಂಡ್ ಜನರಲಾಗಿ ಅಕ್ಕಿ ಬೆಳೀತಾರೆ ಅಲ್ಲಿ ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ ಅಕ್ಕಿ ಅಂದರೆ ಅವರು ಐದು ತಿಂಗಳಷ್ಟೇ ಈ ಥರ ಕೃಷಿ ಮಾಡ್ಬೋದು.
ಇಷ್ಟು ನೀಟಾಗಿ ಬರ್ತದಲ್ಲ ಇದು.
ಯಾಕೆ ಅಂತ ಹೇಳಿದ್ರೆ ಬೇರೆ ಟೈಮಲ್ಲಿ ತುಂಬ ಕೋಲ್ಡ್ ಇರೋದ್ರಿಂದ, ವಿನ್ ತುಂಬ ಮೈನಸಲ್ಲೆಲ್ಲ ಹೋಗೋದ್ರಿಂದ ಟೆಂಪ್ರೇಚರಲ್ಲಿ ಯಾವುದೇ ರೀತಿ ಬೆಳೆ ಬೆಳೆಯೋಕ್ಕಾಗೋದಿಲ್ಲ. ಸೊ ಅದರಿಂದಾಗಿ ಐದು ತಿಂಗಳಷ್ಟೇ ಇವರು ಬೆಳೀತಾರೆ. ಅದರಲ್ಲೂ ಮೋಸ್ಟ್ಲಿ ಅಕ್ಕಿ ಬೆಳೀತಾರೆ. ಇನ್ನು ಕೆಲವು ಜಾಗದಲ್ಲೆಲ್ಲ ಟೊಮೊಟೊ ಮತ್ತು ಅವು ಇವು ತರಕಾರಿಗಳು, ಈರುಳ್ಳಿಗಳೆಲ್ಲ ಬೆಳೀತಾರೆ.
ಈ ಸ್ಟೇರಿಂಗ್ ಫುಲ್ ಇನ್ಫ್ರಾಸ್ಟ್ರಕ್ಚರ್ ಇದೆ.
ಬಟ್ ತುಂಬ ಜಾಸ್ತಿ ಬೆಳೆಯೋದು ಅಕ್ಕಿನೇ ಇಲ್ಲಿ. ಸೊ ಅವರು ನೋಡಿ ಯಾವ ಥರ ಮಿಷಿನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ.
ಅದು ಹೆಂಗ್ ತಗೊಳ್ತಿದೆ ಮಿಷಿನ್ ಅದು?
ಲೈಕ್ ನನಗೆ ತುಂಬ ಶಾಕ್ ಆಯಿತು ಅದನ್ನು ನೋಡಿದ ತಕ್ಷಣ. ಅದು ಅಲ್ಲಿ ನೋಡಿ ಎಷ್ಟು ನೀಟಾಗಿ ಅದನ್ನು ಜೋಡಿಸ್ಕೊಂಡು ಆ ಮಿಷಿನಲ್ಲಿ ತಳ್ಕೊಂಡು ಹೋಗ್ತಾ ಇದ್ದಾರೆ ಮುಂದಕ್ಕೆ. ಅದು ಎಷ್ಟು ಚೆನ್ನಾಗಿ ನೀಟಾಗಿ ನಾಟಿ ಮಾಡ್ತಾ ಇದೆ. ಸೊ ನಮ್ಮ ಇಂಡಿಯಾದಲ್ಲಿ ಇದೇ ಥರ ಮಿಷಿನ್ ಇದೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ನನಗೆ ಗೊತ್ತಿಲ್ಲ, ನಿಮ್ಗೆ ಏನಾದ್ರು ಗೊತ್ತಾದರೆ ಕಮೆಂಟ್ ಮಾಡಿ. ಬಟ್ ಇವರು ತುಂಬ ಚೆನ್ನಾಗಿ ಆ, ಕೃಷಿ ಮಾಡೋರು ಇರ್ತಾರಲ್ಲ ಜಪಾನಲ್ಲಿ, ತುಂಬ ಚೆನ್ನಾಗಿ ಮಾಡ್ತಾರೆ. ಆ್ಯಂಡ್ ತುಂಬ ಜನಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಕಡಿಮೆ ಇರೋದ್ರಿಂದ ಈ ಥರ ತುಂಬ ದೊಡ್ಡ ಹೊಲಗಳನ್ನೆಲ್ಲ ಇವರೇ, ಅಂದರೆ ತುಂಬ ಜಾಸ್ತಿ ಹೊಲಗಳೆಲ್ಲ ಒಬ್ಬೊಬ್ಬರೇ ಕೆಲಸ ಮಾಡ್ಕೊಂಡು ಮಾಡೋದು ಆ ಥರ ಮಾಡ್ತಾರೆ.
ಕಿತ್ತು ಕಿತ್ತು ಇದು ಮಾಡ್ತಿದ.
ಯಾರೂ ಆಳುಗಳ ಮೇಲೆ ಇವರು ಡಿಪೆಂಡ್ ಆಗಿರೋದಿಲ್ಲ. ಭತ್ತ ಬಂದಮೇಲೆ ಪೈರು ಕೀಳೋದಕ್ಕೆ ಮತ್ತು ಹೊಟ್ಟು ಸಪ್ರೇಟ್ ಮಾಡೋದಕ್ಕೆ ವಿಧ ವಿಧದ ಮಿಷಿನ್ಸ್ ಎಲ್ಲ ಯೂಸ್ ಮಾಡಿ ಒಬ್ಬೊಬ್ಬರೇ ಮಾಡ್ಕೊಳ್ತಾರೆ. ನಾನು ಅದ್ರ ಬಗ್ಗೆ ವೀಡಿಯೋನು ಮಾಡಿದ್ದೀನಿ. ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.